ಅಂತ ಹೇಳ್ತಾರೆ ದೊಡ್ಡವರು, ಹಿರೀಕರು. ಹಾಗಾಗಿ ತಾಯಂದಿರು ಬಹಳಷ್ಟು ಜನ ಇದ್ದೀರಿ, ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಿ. ನೀವು ನಿಮ್ಮ ನಿಮ್ಮ ವ್ಯಾಪ್ತಿನಲ್ಲಿ ಇವತ್ತು ಸಾರ್ವಜನಿಕ ಆರೋಗ್ಯ ಹದಗೆಡ್ತಾ ಇದೆ. ಯಾರಿಗೂ ಕೂಡ ಮಾನಸಿಕ ಆರೋಗ್ಯವೂ ಕೂಡ ಸರಿಯಾಗಿಲ್ಲ ಮತ್ತು ಭೌತಿಕ ಆರೋಗ್ಯವೂ ಕೂಡ ಕುಸಿತಾ ಇದೆ. ಇದನ್ನು ಭೌತಿಕ ಮತ್ತು ಬೌದ್ಧಿಕ ಅಂತ ಹೇಳಿ ಕರಿತೀವಿ. ಇಂಥ ಆಲೋಚನೆಗಳಲ್ಲಿ ಇವತ್ತು ಸರ್ಕಾರ, ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಬಹಳಷ್ಟು ವೆಚ್ಚಗಳನ್ನ ಮಾಡ್ತಾ ಇದೆ ಪಬ್ಲಿಕ್ ಹೆಲ್ತ್ ಅನ್ನು ಮೇಂಟೈನ್ ಮಾಡಬೇಕು ಅಂತ ಹೇಳಿ. ಚಿಕ್ಕ ಚಿಕ್ಕ ವಯಸ್ಸಿಗೆ ಕಾಯಿಲೆಗಳು ಬರ್ತಾ ಇದಾವೆ, ಆಸ್ಪತ್ರೆಗಳು ತುಂಬಿ ತುಳುಕ್ತಾ ಇದಾವೆ, ಮ- ಬಹಳಷ್ಟು ತೊಂದರೆ ಆಗ್ತಾ ಇದೆ. ವರ್ಕಿಂಗ್ ಪಾಪ್ಯುಲೇಷನ್ ಇವತ್ತು ಅನವಶ್ಯಕವಾಗಿ ಆಸ್ಪತ್ರೆಗಳಲ್ಲಿ ಸೇರ್ತಾ ಇದೆ. ಇದೆಲ್ಲವೂ ಕೂಡ ತಪ್ಪಬೇಕು ಅನ್ನೋ ಒಂದು ಉದ್ದೇಶ ನಮ್ಮ ಭಾವನೆ ಅದು. ಸೊ ಈ ಆಸ್ಪತ್ರೆಗೆ ಹೋಗೋರ ಸಂಖ್ಯೆ ಕಡಿಮೆ ಆಗ್ಬೇಕು ಅಂದ್ರೆ ಮನೆಯಲ್ಲೇ ಮದ್ದು ಹಾಕ್ಬೇಕು. ಮನೆಯ ಮದ್ದು ಅಂದ್ರೆ ಈ ಒಂದು ಸಂಜೀವನಿ ಲಡ್ಡು. ಇದನ್ನ ಅವರು ಪ್ರಚಾರಕ್ಕೆ ತಂದು ಎಲ್ರಿಗೂ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡ್ತಾ ಇದ್ರೆ, ನಮ್ಮ ಶ್ರೀಮಠದ ಭಕ್ತರಾಗಿ ನಮ್ಮ ಚಿಲುಮೆ ರವಿಕುಮಾರ್ ಅವರು, ಹಾಗೆ ನಮ್ಮ ಪ್ರೊಫೆಸರ್ ಮಧು ಅವರು, ಅವರ ಇಡೀ ತಂಡ ಒಂದು ಒಳ್ಳೆಯ ಕೆಲಸ ಮಾಡ್ತಾರಂತ ಸಂದರ್ಭದಲ್ಲಿ ನಾವು ಒಬ್ಬ ವ್ಯಕ್ತಿಯಾಗಿ, ಸಾರ್ವಜನಿಕ ಶಕ್ತಿಯಾಗಿ ಅಥವಾ ಸಂಘ ಸಂಸ್ಥೆಗಳಾಗಿ ಅಥವಾ ಸರ್ಕಾರಗಳಾಗಲಿ ಯಾವುದೇ ಭೇದ ಭಾವವನ್ನು ಮಾಡದೆ, ಯಾವುದೇ ತೊಂದರೆಯನ್ನು ಕೂಡ ಕೊಡದೆ ಇಂಥ ಉದ್ದೇಶಗಳಿಗೆ ಸಾವಧಾನವಾಗಿ ಶಾಂತಿಯಿಂದ ಸಹಕರಿಸಬೇಕು ಅಂತೇಳಿ ನಾವು ಶುಭವನ್ನ ಕೋರಿ ಇವತ್ತು ನಮ್ಮ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಭಗವಂತನ ಆಂಜನೇಯ ಒಬ್ಬ ಶ್ರೇಷ್ಠ ಭಕ್ತ ಈ ಶ್ರೀರಾಮಚಂದ್ರನಿಗೆ ಭಕ್ತನೂ ಕೂಡ ದೈವ ಆಗ್ಬೋದು ಅನ್ನೋ ಕಲ್ಪನೆಗೆ ಜಗತ್ತಿಗೆ ತೋರಿಸ್ಕೊಟ್ಟಂತವ್ರು ಹನುಮಾನ್. ಭಕ್ತನೂ ಕೂಡ ಒಂದು ದೈವಿಕ ಶಕ್ತಿನ ಪಡ್ಕೋಬಹುದು, ಆರಾಧನೆ ಮಾಡಿಸ್ಕೋಬಹುದು ಅನ್ನೋದಕ್ಕೆ ಹನುಮಾನ್ ಇವತ್ತು ಆಂಜನೇಯ ನಮ್ಮ ನಮ್ಗೆಲ್ಲರೂ ಕೂಡ ಆದರ್ಶವಾಗಿದ್ದಾರೆ. ನಮ್ಮ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಪುತ್ಥಳಿ ಎದುರುಗಡೆ ಇಂಥದ್ದೊಂದು ಕಾರ್ಯಕ್ರಮ ಆಗ್ತಾ ಕೂಡ ಒಂದು ಶ್ರೇಷ್ಠವಾದಂತ ಕೆಲಸ ಅಂತ ಹೇಳ್ತಾ, ಶ್ರೇಷ್ಠ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಶುಭ ಕೋರಿ ನಮ್ಮ ಮಾತುಗಳಿಗೆ ವಿರಾಮ ನೀಡ್ತೀನಿ. ಜೈ.
ಒಂದು ಲಡ್ಡುವನ್ನ ಅರವತ್ತು ಸಾವಿರಕ್ಕೂ ಹೆಚ್ಚು ಲಡ್ಡುಗಳನ್ನ ಈ ಒಂದು ಸಾರ್ವಜನಿಕ ಸ್ಥಳಗಳಲ್ಲಿ ನಮ್ಮ ಸಂಸ್ಥೆ ಪ್ರೀತಿಯಿಂದ, ಆರೋಗ್ಯದ ದೃಷ್ಟಿಯಿಂದ, ಜನಪರ ಕಾಳಜಿಯಿಂದ, ಯಾವುದಾದ್ರೂ ಒಂದು ಜೀವವನ್ನ ಉಳಿಸೋ ಒಂದು ಒಂದು ಸಂಕಲ್ಪವನ್ನ ಮಾಡಿಕೊಂಡು ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ಕಾಯಕಲ್ಪದಡಿಯಲ್ಲಿ ಜನಸೇವೆಯನ್ನ ನಿಸ್ವಾರ್ಥ ಮನೋಭಾವನೆಯಿಂದ ನಮ್ಮ ಸಂಸ್ಥೆ ರಾತ್ರಿ ಹಗಲು ಒಂದು ಈ ಒಂದು ಕಾರ್ಯಕ್ರಮಗಳನ್ನ ಮಾಡಿ ಇವತ್ತಿನ ಸಮಾಜದಲ್ಲಿ ಆರೋಗ್ಯ ಇದ್ರೆ ಎಲ್ಲನೂ ಸಿಗುತ್ತೆ ಅನ್ನೋದು ನಮ್ ತಮ್ಗೆಲ್ರಿಗೂ ಪ್ರತಿಯೊಂದು ವ್ಯಕ್ತಿಗೂ ತಿಳಿದಿರುವಂತಹ ಒಂದು ವಿಷಯ. ಹಲವಾರು ಸರ್ಕಾರಗಳು ಹಲವಾರು ಜಾಗೃತಿ ಕಾರ್ಯಕ್ರಮ ಮಾಡ್ತದೆ, ಸಂಘ ಸಂಸ್ಥೆಗಳು ಹಲವಾರು ಕಾರ್ಯಕ್ರಮಗಳ ಮಾಡ್ತವೆ. ನಾವು ಅಂತ ಒಂದು ನಮ್ಮ ಚಿಲುಮೆ ರವಿಕುಮಾರ್ ಫೌಂಡೇಶನ್ ಅನ್ನೋ ಒಂದು ಸಂಸ್ಥೆಯನ್ನ ಸಂಕಲ್ಪ ಮಾಡಿಕೊಂಡು ತಮ್ಮ ಸಂಸ್ಥೆಯ ಹಲವಾರು ಪದಾಧಿಕಾರಿಗಳು ಅವರ ಸ್ವಂತ ದುಡಿಮೆಯಿಂದ ಈ ಸಮಾಜಕ್ಕೆ ನಾವೇನಾದ್ರೂ ಒಂದು ವಿಶೇಷವಾಗಿ ಸಲ್ಲಿಸಬೇಕು, ಆರೋಗ್ಯದಲ್ಲಿ ಆರೋಗ್ಯದ ಜಾಗೃತಿ ಕಾರ್ಯಕ್ರಮ ಮಾಡಬೇಕು ಅಂತ ವಿಚಾರದಲ್ಲಿ ಸಂಜೀವಿನಿ ಲಡ್ಡು ಐವತ್ತನೇ ವಾರದ ಸುವರ್ಣ ಸಂಭ್ರಮ, ಐವತ್ತನೇ ವಾರದ ಯಶಸ್ವಿಯಾಗಿ ನಮ್ಮ ನಮ್ಮ ರಾಜಾಜಿನಗರದ ಸುತ್ತಮುತ್ತಲಿನ ಉದ್ಯಾನವನ, ಹೋಟೆಲ್ಲು, ದೇವಸ್ಥಾನ, ಖಾಸಗಿ ಕಾರ್ಯಕ್ರಮಗಳು, ನಮ್ಗೆ ಯಾರ್ಯಾರು ಕಾರ್ಯಕ್ರಮಗಳಿಗೆ ಕರೆದಿದ್ದಾರೆ ಅವರೆಲ್ರಿಗೂ ನಾವು ಈ ಒಂದು ಲಡ್ಡುವನ್ನ ಹಂಚಿ ಯಾವುದೇ ಒಂದು ವ್ಯಾಪಾರವನ್ನ ಮಾಡದೆ, ಬ್ರಾಂಡ್ ಮಾಡದೆ, ಯಾವುದೇ ಒಂದು ಇದರ ಹಿನ್ನೆಲೆಯನ್ನ ಉದ್ದೇಶವನ್ನು ಇಟ್ಟುಕೊಂಡಲೆ ನಿಸ್ವಾರ್ಥವಾಗಿ ಜನಸೇವೆಯನ್ನ, ಆರೋಗ್ಯ ಸೇವೆಯನ್ನ ನಾವು ತಲುಪಿಸ್ಬೇಕು.
ಮತ್ತೆ ಸ್ಟ್ಯಾಂಡ್ ಬೇಡವಾ? ಅಲ್ಲ, ಈ ಕಡೆ ಒಬ್ಬ, ಈ ಕಡೆ ಒಬ್ಬ. ಸ್ಟ್ಯಾಂಡ್ ಮಾಡ್ಕೊಂಬಿಟ್ಟವ್ರು ನಮ್ಗೆ. ನಿನ್ಗೋಸ್ಕರ ಮುಂದೆ ಬಿಟ್ಕೊಟ್ಟಿದ್ದೀವಿ. ಕಷ್ಟ ಪಡ್ಬೇಕು, ಕಷ್ಟ ಪಡೋದು ಸೂಪರ್, ನೀನು ಒಳ್ಳೆ. ಸರ್, ಇಬ್ರು ಬಂದ್ಬಿಡಲ್ಲ.
ಆರೋಗ್ಯವಂತ ವ್ಯಕ್ತಿಗಳನ್ನ ನಾವು ಈ ಸಮಾಜಕ್ಕೆ ಕೊಟ್ಟಂತ ಸಂದರ್ಭದಲ್ಲಿ ಈ ಸಮಾಜ ಉದ್ಧಾರ ಆಗ್ತದೆ, ಆ ಮನೆ ಉದ್ಧಾರ ಆಗ್ತದೆ, ಆ ಮನೆ ದೀಪ ಬೆಳಗ್ತದೆ ಅನ್ನೋ ಒಂದು ಸಂಕಲ್ಪದಡಿ ಐವತ್ತನೇ ವಾರದ ಎರಡು ಸಾವಿರ ಜನಕ್ಕೂ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಡಾಕ್ಟರ್ ಪರಮಪೂಜ್ಯ ದಿವ್ಯ ಸಾನ್ನಿಧ್ಯ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ಬಂದು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡುವ ಮುಖಾಂತರ, ಅದೇ ರೀತಿಯಾಗಿ ಘನ ಉಪಸ್ಥಿತಿಯಾಗಿ ದಿವ್ಯ ಸಾನ್ನಿಧ್ಯವನ್ನು ಹೊರಿಸುವಂತ ಜಯವರ್ಧನ ಸ್ವಾಮೀಜಿ ಮತ್ತು ಅವರ ಸಹಾಯ ಸ್ವಾಮೀಜಿಗಳು ಸಹ ಎಲ್ಲರೂ ಬಂದಿದ್ದಾರೆ. ಇದೆಷ್ಟು ಅಲ್ಲದೆ ನಮ್ಮ ಏನು ಹಿಂದೂ ಒಂದು ಸಮಾವೇಶದ ಹಿಂದೂ ಒಂದು ಸುಂದರೇಶಣ್ಣ, ಭವ್ಯ ಮೇಡಮ್, ಮತ್ತೆ ನಮ್ಮ ರಾಜಣ್ಣ ಬಂದಿದ್ದಾರೆ, ನಮ್ಮ ಕೆಂಪರಂಗಯ್ಯ ಸರ್ ಬಂದಿದ್ದಾರೆ, ನಮ್ಮ ರಾಧಕ್ಕ ಬಂದಿದ್ದಾರೆ, ನಮ್ಮ ಸರೋಜಮ್ಮ ಮೇಡಮ್ ಬಂದಿದ್ದಾರೆ, ನಮ್ಮ ಶಶಿಕಲಾ ಮೇಡಮ್ ಬಂದಿದ್ದಾರೆ. ಅವರೆಲ್ಲ ದಯಮಾಡಿ ಅನ್ಯತಾ ಭಾವಿಸ್ತಾರೆ. ಹಲವಾರು ಸಾವಿರಾರು ಕಾರ್ಯಕರ್ತರು ಇಲ್ಲಿ ನಮ್ಮ ಈ ಒಂದು ಏನು ಸಾರ್ವಜನಿಕ ದೃಷ್ಟಿಯಿಂದ ಇದು ಕಾರ್ಯಕರ್ತರಲ್ಲ, ಇದು ಯಾವುದು ಅಂದ್ರೆ ನಾವು ಒಂದು ಸ್ವಯಂ ಘೋಷಿತವಾಗಿ ಅವರು ವಾಲಂಟಿಯರ್ ಆಗಿ ಇಂಥ ಸಮಾಜಕ್ಕೆ ಒಂದು ಜಾಗೃತಿ ಕಾರ್ಯಕ್ರಮ ಮಾಡಬೇಕು, ನಿಮ್ ಜೊತೆ ಕೈ ಜೋಡಿಸ್ತೀವಿ, ನಾವ್ ಯಾವಾಗ್ಲೂ ಇರ್ತೀವಿ ಅನ್ನೋ ಒಂದು ಸಂಕಲ್ಪ ಮಾಡಿ ಇವತ್ತು ಐವತ್ತನೇ ಸುವರ್ಣ ಸಂಭ್ರಮವನ್ನ ನಮ್ಮ ಆಹಾರ ನಮ್ಮ ಆರೋಗ್ಯ ಹೃದಯವರ್ಧಕ ಜೀವರಕ್ಷಕ ಸಂಜೀವಿ ಲಡ್ಡು ವಿತರಣಾ ಕಾರ್ಯಕ್ರಮವನ್ನ ಗಾಯತ್ರಿ ನಗರ ಮನೆಪಂಪಾಳ್ಯ ಪಾರ್ಕ್ನಲ್ಲಿ ಯಶಸ್ವಿಯಾಗಿ ನಾವು ಇವತ್ತು ಈ ಲಡ್ಡುವನ್ನು ವಿತರಣೆ ಮಾಡುವ ಮುಖಾಂತರ ಈ ಸಮಾಜಕ್ಕೆ ಹೊಸ ಸಂದೇಶವನ್ನ ಕಟ್ಟೋಣ, ಹೊಸ ಸಂದೇಶವನ್ನ ಸಾರೋಣ, ನಮ್ಮ ಕೈಲಾದ್ರೆ ಒಳ್ಳೇದ್ ಮಾಡೋಣ, ಸಂದೇಶ ಸಾರೋಣ, ಆರೋಗ್ಯದ ಬಗ್ಗೆ ಒಳ್ಳೇದ್ ಮಾಡೋಣ ಅನ್ನೋ ಒಂದು ಸಂಕಲ್ಪದಡಿ ಇವತ್ತು ನಮ್ಮ ಹಿಂದೂ ಧರ್ಮದ ರಕ್ಷಣೆಗೆ ನಮ್ಮ ಏನು ಹಿಂದೂ ಧರ್ಮದ ಜೊತೆ ಜೊತೆಯಲ್ಲೇ ಹಿಂದೂ ಧರ್ಮದ ಡಾಕ್ಟರ್ ಶ್ರೀ ಶ್ರೀ ವಿಶ್ವನಾಥ ಸ್ವಾಮೀಜಿಯವರ ಮತ್ತು ಅನೇಕ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಡಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಏನು ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ, ಮತ್ತೆ ನಮ್ಮ ಹಿಂದೂ ಧರ್ಮದ ಹನುಮ ದೇವರಿಗೆ ಪೂಜೆಯನ್ನ ಮಾಡಿ, ಇಲ್ಲಿ ಉದ್ಘಾಟನೆಯನ್ನ ಮಾಡಿ, ಗೋಪೂಜೆಯನ್ನ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲ ಸಾರ್ವಜನಿಕ ಬಂಧುಗಳು ಮತ್ತೆ ನನ್ನ ಮಾರ್ಗದರ್ಶಕರು, ಅಕ್ಕಂದಿರು, ತಾಯಂದಿರು, ಪೋಷಕರು, ವಿದ್ಯಾರ್ಥಿಗಳು, ಮತ್ತೆ ಹಲವಾರು ತಾವೆಲ್ಲ ನಮ್ಮ ಸ್ನೇಹಿತರು, ಮಾಧ್ಯಮ ಮಿತ್ರರೆಲ್ಲರೂ ಬಂದಿದ್ದೀರಾ, ಪ್ರಿಂಟ್ ಮೀಡಿಯಾದಲ್ಲಿ ಬಂದಿದ್ದೀರಾ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಬಂದಿದ್ದೀರಾ. ತಮ್ಮೆಲ್ಲ ಸಹಕಾರ ಮತ್ತೆ ನಮ್ಮ ಇದೇ ಸುತ್ತಮುತ್ತಲಿನ ಆರಕ್ಷಕ ಸಿಬ್ಬಂದಿಗಳಿದ್ದಾರೆ, ಮತ್ತೆ ತೋಟಗಾರಿಕೆಯವರ ಎಲ್ಲ ಇಲಾಖೆಯ ಅಧಿಕಾರಿಗಳಿದ್ದಾರೆ. ಇವರೆಲ್ಲ ಸಮ್ಮುಖದಲ್ಲಿ ಸಾರ್ವಜನಿಕವಾಗಿ ಜಾಗೃತಿ ಐವತ್ತನೇ ಸುವರ್ಣ ಸಂಭ್ರಮದ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಸಂಜೀವಿ ಲಡ್ಡು ಐವತ್ತನೇ ಸುವರ್ಣ ಸಂಭ್ರಮದ ಕಾರ್ಯಕ್ರಮದ ಪ್ರಯುಕ್ತ ಹಿಂದೂ ಧರ್ಮದ ಸಮಾಜೋತ್ಸವವನ್ನು ಮಾಡುವ ಮುಖಾಂತರ ಈ ಸಮಾಜಕ್ಕೆ ಒಂದು ಶಕ್ತಿಯನ್ನ, ಪ್ರೇರೇಪಣೆಯನ್ನ, ನೆಲ ಜಲ ಭಾಷೆ ವಿಚಾರಗಳಲ್ಲಿ ನಾವು ಯಾವಾಗಲೂ ನಮ್ಮ ಸಂಸ್ಥೆ, ನಮ್ಮ ಗೌ ಸಂಸ್ಕೃತಿಯನ್ನ ಕಾಪಾಡುವಂತ ಒಂದು ವ್ಯಕ್ತಿತ್ವವನ್ನ ಬೆಳೆಸ್ಕೊಳ್ಳೋಣ ಅಂತ ಜಾಗೃತಿ ಮಾಡೋ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದಿದ್ರ. ನಮ್ಮ ಸಂಸ್ಥೆ ಇಷ್ಟಕ್ಕೆ ನಿಲ್ದಲೆ ಇನ್ನ ನೂರಾರು ಸಾವಿರಾರು ಕಾರ್ಯಕ್ರಮಗಳನ್ನ ಮಾಡುವಂತ ಒಂದು ನಿಶ್ಚಯಗಳಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಸುತ್ತಮುತ್ತಲಿನ ಎಲ್ಲ ಸಾರ್ವಜನಿಕ ಬಂಧುಗಳಿಗೂ ಮುಂದಿನ ದಿನಗಳಲ್ಲಿ ಇಪ್ಪತ್ತು ಸಾವಿರ ಅಕ್ಕಂದಿರಿಗೆ ಬಾಗಿನ ಕೊಡುವಂತ ಒಂದು ಕಾರ್ಯಕ್ರಮವನ್ನ, ಸಂಕಲ್ಪವನ್ನು ಇಟ್ಕೊಂಡಿದ್ದೀವಿ. ಮುಂದಿನ ಏಪ್ರಿಲ್ ಅಥವಾ ಮೇ ತಿಂಗಳಿನಲ್ಲಿ ಇಪ್ಪತ್ತು ಸಾವಿರ ಜನ ಅಕ್ಕಂದಿರಿಗೆ ಪ್ರತಿ ಮನೆಗೆ, ಒಂದು ಮನೆಯಲ್ಲಿ ಒಬ್ಬರಿಗೆ ನಾವು ಅಕ್ಕಂದಿರಿಗೆ ಬಾಗಿನ ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಮತ್ತೆ ಅದಷ್ಟು ಅಲ್ಲದೆ ನಮ್ಮ ರಾಜಾಜಿನಗರದಲ್ಲಿ ನಮಗೆ ಒಂದು ವಿಶೇಷವಾದಂಥ ಮಾಹಿತಿ ಸಿಗ್ತದೆ. ಯಾವಾಗ ಅಂತಂದ್ರೆ ನಮ್ಮ ರಾಷ್ಟ್ರೀಯ ಹಬ್ಬಗಳಲ್ಲಿ ನಾವು ಸಿಹಿ ತಿಂಡಿಯನ್ನ ಸರ್ಕಾರಿ ಶಾಲಾ ಮಕ್ಕಳಿಗೆ ವಿತರಣೆ ಮಾಡ್ತಾ ಇರ್ತೀವಿ. ಅಂತಹ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗೆ ಕಾರ್ಯಕ್ರಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಅತಿ ಹೆಚ್ಚು ಬೆಂಗಳೂರಿನಲ್ಲಿ ರಾಜಾಜಿನಗರದಲ್ಲೇ ಒಂದು ವಿದ್ಯಾರ್ಥಿಗಳು ಇರುವುದು ಕಂಡು ಬರ್ತದೆ. ಅದರಲ್ಲೂ ಕನ್ನಡ ಶಾಲೆಗಳಲ್ಲಿ ಓದ್ತಾ ಇರುವಂತ ಅಂತಹ ಒಂದು ಶಾಲೆಗಳಲ್ಲಿ ಮಕ್ಕಳುಗಳಿಗೆ ಕನಿಷ್ಠ ಪಕ್ಷ ಸರ್ಕಾರದ ನಿಯಮಿತ ಕೆಲವೇ ಕೆಲವು ರೂಪಾಯಿಗಳಷ್ಟು ಫೀಸನ್ನ ಅವರನ್ನ ಕಟ್ಟುವಂತ ಶಕ್ತಿ ಇಲ್ದಲೇ ಇರುವಂತ ಅವರ ತಂದೆ ತಾಯಿಗಳ ಇದನ್ನ ನೋಡಿ ನಮ್ಗೆ ಮನಸ್ಸು ನೋವಾಗ್ತದೆ. ನಾವು ಈ ಜೂನಿಂದ ಪ್ರಸಕ್ತ ವರ್ಷದಿಂದ ಏನು ರಾಜಾಜಿನಗರದಲ್ಲಿರುವಂತ ಯಾರು ಬಿ ಪಿ ಎಲ್ ಕಾರ್ಡಲ್ಲಿ ಬಡತನ ರೇಖೆಗಿಂತ ಕೆಳಗೆ ಇರುವಂತ ಕುಟುಂಬಗಳಿಗೆ, ಅಂತ ಮಕ್ಕಳುಗಳಿಗೆ ವಿದ್ಯಾರ್ಥಿ ವೇತನ ಪ್ರತಿಭಾ ಪುರಸ್ಕಾರವನ್ನ ಕೊಡಬೇಕು, ಕನಿಷ್ಠ ಐದು ಸಾವಿರ ಮಕ್ಕಳಿಗೆ ಕೊಡಬೇಕು ಅಂತ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಪ್ರತಿ ಮನೆಗಳಿಗೆ ಈ ಆರೋಗ್ಯದ ಕಾಳಜಿ, ಜನಪರ ಸೇವೆಗಳು, ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಬಗ್ಗೆ, ಸ್ವಚ್ಛತೆ ಬಗ್ಗೆ ನಾವು ಈ ಹಿಂದೆ ಹರಿಶ್ಚಂದ್ರ ಘಾಟ್ನ ಸ್ವಚ್ಛತೆ ಮಾಡಿದ್ದು, ಅದೇ ರೀತಿ ಹಲವಾರು ಸ್ವಚ್ಛತೆ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಮನೆಗೊಂದು ಗಿಡವನ್ನು ಕೊಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದೀವಿ. ಹಸಿರು ಇದ್ದರೆ ಹಸಿರು ಉಸಿರು ಅನ್ನೋ ಒಂದು ಸಂಕಲ್ಪದಲ್ಲಿ ಸ್ವಚ್ಛತೆ ನಮ್ಮ ಆರೋಗ್ಯ, ಆರೋಗ್ಯವಾಗಿರ್ಬೇಕು ಅಂದ್ರೆ ನಮ್ಗೆ ಸ್ವಚ್ಛತೆ ಮುಖ್ಯವಾಗಿರ್ತದೆ. ಆ ಒಂದು ಸಂಕಲ್ಪದಡಿಯಲ್ಲಿ ನಮ್ಮೆಲ್ಲ ಕಾರ್ಯಕ್ರಮದಲ್ಲಿ ತಾವೆಲ್ಲ ನೋಡ್ತಿದ್ರ, ನಾವು ಸ್ವಚ್ಛತೆಯಿಂದ ಲಯಬದ್ಧವಾಗಿ, ಶಿಸ್ತುಬದ್ಧವಾಗಿ, ಸಂಯಮವಾಗಿ, ವಿನಮ್ರತೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ ಪ್ರತಿಯೊಬ್ಬರಿಗೂ ಸಾರ್ವಜನಿಕ ಪ್ರೀತಿಯ ಬಂಧುಗಳಿಗೆ ಧನ್ಯವಾದಗಳು. ನಮ್ಮ ಇನ್ನಷ್ಟು ಕಾರ್ಯಕ್ರಮಗಳದ್ದು ಯಶಸ್ಸೇ ಆಗಲಿ, ತಮ್ಮ ಜೊತೆಲಿ ಇರಲಿ. ತಮ್ಗೆಲ್ಲರೂ ಆ ದೇವ ಆ ಶ್ರೀ ಶ್ರೀ ಹನುಮ ತಮ್ಮೆಲ್ರಿಗೂ ಆರೋಗ್ಯ ಕೊಟ್ಟು ಆಯುಷನ್ನು ಕೊಟ್ಟು ಕಾಪಾಡಲಿ. ಎಲ್ರಿಗೂ ಪ್ರತಿಯೊಬ್ಬರಿಗೂ ಯಾರು ದ್ವೇಷ ಬೇಡ, ಅಸೂಯೆ ಬೇಡ. ನಾವು ನಮ್ಮ ನಮ್ಮ ತನವನ್ನ ಮರೆಯೋಣ, ನಮ್ಮ ತಮ್ಮ ತನವನ್ನ ಉಳಿಸ್ಕೊಂಡು ಬೆಳೆಸೋಣ. ನಾವು ಯಾವಾಗಲೂ ಒಂದು ಪ್ರೀತಿಯಿಂದ, ಆರೈಕೆಯಿಂದ ನಾಲ್ಕಾರು ಜನಕ್ಕೆ ಯಾವ್ದಕ್ಕಾದ್ರೂ ನಮ್ಮ ಕೈಲಾದರೆ ಒಳ್ಳೇದು ಮಾಡೋಣ, ಇಲ್ಲಾಂದ್ರೆ ಯಾವುದೇ ರೀತಿಯಾದಂಥ ಕೆಟ್ಟದ್ದು ಮಾಡೋದು ಬೇಡ ಅನ್ನೋ ಒಂದು ಸಂಕಲ್ಪವನ್ನು ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಪ್ರತಿಜ್ಞೆ ಮಾಡುವ ಮುಖಾಂತರ ನಮ್ಮ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಕೈ ಮುಗಿದು ಮನವಿ ಕೇಳ್ಕೊಳ್ಳೋದಷ್ಟೇ. ನಮ್ಮ ಸಂಸ್ಥೆಯವರಾಗಲಿ, ಹಲವಾರು ನಮ್ಮ ಸಾರ್ವಜನಿಕ ಅಕ್ಕಂದಿರು, ತಾಯಂದಿರು ಎಲ್ರಿಗೂ ವಿಶೇಷ ಏನು ಅಂದ್ರೆ, ಭಗವಂತ ಇದ್ದಾನೆ, ಧರ್ಮನೇ ಗೆಲ್ಲೋದು, ಸತ್ಯನೇ ಗೆಲ್ಲೋದು. ಯಾವಾಗಲೂ ಸತ್ಯದ ಪರನೇ ಜಯ ಇದೆ, ನ್ಯಾಯದ ಪರ ಧರ್ಮ. ಹಿಂದಿನ ಕಾಲದಲ್ಲೆಲ್ಲ ಏನಿತ್ತು ಅಂತಂದ್ರೆ ಅವ್ರ ಮಕ್ಳುಗಳು ಅವ್ರ ತಂದೆ ತಾಯಿ ಮಾಡಿದವ್ರ ಮಕ್ಳಿಗೆ ಅಂತ ಇತ್ತು. ಇವತ್ತಿಲ್ಲ, ಇವತ್ತು ಅವ್ರು ಮಾಡಿದ್ದು ಅವ್ರಿಗೆ. ಕಾಲಚಕ್ರ ಮೇಲೆ ಕೆಳಗೆ ತಿರುಗ್ತಲೇ ಇರ್ತದೆ. ನಾವೆಲ್ಲ ಧರ್ಮಯುತವಾಗಿರೋಣ, ನಮ್ಮ ಸಂಸ್ಕೃತಿಯನ್ನು ಗೌರವಿಸೋಣ, ನಮ್ಮ ಭಾಷೆಯನ್ನು ಪ್ರೀತಿಸೋಣ, ನಮ್ಮ ನಮ್ಮ ಉದ್ಯೋಗದಲ್ಲಿ ದೇವ್ರ ಕಾಣೋಣ ಅನ್ನೋ ವಿಚಾರವನ್ನು ತಮಗೆಲ್ಲ ತಿಳಿಸ್ತಾ ತಮ್ಗೆಲ್ಲರೂ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅನಂತ ಅನಂತ ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ.
ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.
ಚಂದ್ರು ಒಂಚೂರು ಮಾತಾಡಿ ಬನ್ನಿ.
ನನ್ನ ಸಾರ್ವಜನಿಕ ಬಂಧುಗಳಲ್ಲಿ ಮನವಿ, ಇದು ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಸೇವಾ ನಿರರ್ಥಕವಾಗಿ ಯಾವುದೇ ಅಪೇಕ್ಷೆಗಳನ್ನ ಬಯಸದೆ ಸಾರ್ವಜನಿಕರ ಒಂದು ವಿತರಣಾ ಕಾರ್ಯಕ್ರಮವನ್ನ ಆರೋಗ್ಯ ಭರಿತ ಮತ್ತು ಪ್ರತಿ ಮನೆ ಮನೆಯಲ್ಲೂ ಕೂಡ ಒಂದು ಆರೋಗ್ಯ ಅಂತಕ್ಕಂಥದ್ದು ಸೃಷ್ಟಿಯಾಗಬೇಕು, ಅದು ಪ್ರತಿಯೊಂದು ತಿಂಗಳಿಂದಲೂ ಕೂಡ ಪ್ರಾರಂಭ ಆಗ್ಬೇಕು ಅಂತಕ್ಕಂಥ ಒಂದು ಸಂಕಲ್ಪದಡಿಯಲ್ಲಿ ಈ ಕಾರ್ಯಕ್ರಮವನ್ನ ಐವತ್ತನೇ ಸುವರ್ಣ ಮಹೋತ್ಸವವನ್ನ ಇಂದು ನಾವು ಈ ಒಂದು ಆ, ಗಾಯತ್ರಿ ಉದ್ಯಾನವನದಲ್ಲಿ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಮ ಶ್ರೀ ಶ್ರೀ ಶ್ರೀ
बोलो भारत माता की, पवन सुत हनुमान के।
ಕಂದ ಬಂದೇನೆ ನಾನ, ಬಂದೇನೆ ನಾನ. ಜೈ ವಿಘ್ನೇಶ್ವರ, ಜೈ ಗಣಪತಿ, ಜೈ ವಿಘ್ನೇಶ್ವರ. ವಿಘ್ನ ವಿನಾಶಕ, ವಿಘ್ನ ನಿವಾರಣೆ ಆಗ್ಲಪ್ಪ ಭಗವಂತ.
ನನ್ನೆಲ್ಲ ರಾಜಾಜಿನಗರದ ಬಂಧುಗಳಿಗೆ ಆದರದ ಸ್ವಾಗತವನ್ನು ಕೋರುತ್ತಾ, ಅಧ್ಯಕ್ಷರು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಕೆಂಗೇರಿ ಮಹಾಸ್ವಾಮಿಗಳಿಗೆ ನಮ್ಮೆಲ್ಲರ ಪರವಾಗಿ ಮತ್ತು ಸಂಸ್ಥೆಯ ಪರವಾಗಿ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಹಾಗೆ ಪರಮ ಪೂಜ್ಯರಾದ ಶ್ರೀ ವೇದ ವೇದಾತೀರ್ಥ ಜಯಸತ್ಯವರ್ಧನ್ ಸ್ವಾಮಿಗಳು.
ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ ಅನ್ನೋ ಒಂದು ಸಂಕಲ್ಪವನ್ನ ನಾವೆಲ್ಲರೂ ನಿಶ್ಚಯ ಮಾಡಿ ನಾಲ್ಕಾರು ಜನಗಳಿಗೆ ಇದನ್ನ ಮಾಡಿಕೊಳ್ಳುವಂತೆ ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮದ ಬಗ್ಗೆ ಅವರು ತಮ್ಮ ನಮ್ಮ ಏನು ಫೌಂಡೇಶನ್ನ ಕಾರ್ಯಕ್ರಮದ ಬಗ್ಗೆ ಸವಿವರವಾಗಿ ನಮ್ಮ ಮಾಹಿತಿಯನ್ನ ತಮ್ಮ ಎಲ್ರಿಗೂ ಶುಭವಾಗೋ ರೀತಿ, ಅರ್ಥವಾಗೋ ರೀತಿ, ಅರ್ಥಗರ್ಭಿತವಾಗಿ ಸ್ವಾಮೀಜಿಯವರು ತಮ್ಗೆಲ್ರಿಗೂ ತಮ್ಮ ಇದನ್ನ ಹಿತನುಡಿಗಳನ್ನ ಈ ಒಂದು ಪ್ರಸ್ತಾವನೆಯನ್ನ ತಮ್ಮಲ್ಲಿ ಸಲ್ಲಿಸಿದ್ದಾರೆ. ಅದು ಸ್ವಾಮೀಜಿಯವರಿಗೆ ನಮ್ಮ ಫೌಂಡೇಶನ್ನ ಹಾಗೂ ಇಲ್ಲಿ ನೆರೆದಿರೋ ಎಲ್ಲ ಸಾರ್ವಜನಿಕ ಬಂಧುಗಳಿಂದ ಅನಂತ ಅನಂತ ಧನ್ಯವಾದಗಳು ಸ್ವಾಮೀಜಿಯವರೇ. ನಾವು ಒಂದೆರಡು ನಿಮಿಷ ತಾವೆಲ್ಲರೂ ಸಹಕಾರದಿಂದ ಕೇಳಿದ್ರೆ ಈ ಲಡ್ಡು ಕಾರ್ಯಕ್ರಮ ಯಾಕೆ ಮಾಡ್ತಾ ಇದ್ದೀವಿ, ಈ ಯೋಚನೆ ಯಾಕೆ ಬಂತು, ಇದರಿಂದ ಏನೆಲ್ಲ ಪ್ರಯೋಜನಗಳಿದೆ, ಯಾವ್ಯಾವ ಪದಾರ್ಥಗಳನ್ನ ಬಳಸ್ಕೊಳ್ಳಲಾಗ್ತದೆ, ಇದರಲ್ಲಿ ಯಾವ್ಯಾವ ಔಷಧಗಳು, ಗಿಡಮೂಲಿಕೆ ಔಷಧಗಳಲ್ಲಿ ಯಾವ್ಯಾವ ಕಾಯಿಲೆಗಳಿಗೆ ಇದು ಔಷಧವಾಗಿ ಕೆಲಸ ಮಾಡ್ತದೆ ಅಂತ ವಿಚಾರಗಳನ್ನ ಎರಡು ನಿಮಿಷದಲ್ಲಿ ತಮ್ಗೆಲ್ರಿಗೂ ಮಾಹಿತಿಯನ್ನ ಸಲ್ಲಿಸ್ತೀವಿ.
ನಮ್ಮ ಸಂಸ್ಥೆ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಿಂದ ಹಲವಾರು ಕಾರ್ಯಕ್ರಮಗಳನ್ನ ನೆಲ, ಜಲ, ಭಾಷೆ ಹಾಗೂ ಧರ್ಮ ಆ ಅಂತ ವಿಚಾರಗಳನ್ನ ಹಲವಾರು ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಮಾಡ್ಕೊಂಡ್ ಬರ್ತಾ ಇದ್ದೋ. ಕೋವಿಡ್ ಬಂದಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ತರಲ್ಲಿ ನಮ್ಗೆ ಕೋವಿಡ್ ಬರ್ತದೆ. ಅಂತ ಸಂದರ್ಭದಲ್ಲಿ ಈ ಒಂದು ಲಡ್ಡುವಿನ ಚಿಂತನೆ ಯಾಕೆ, ಇದು ಲಡ್ಡು ಅಲ್ಲ ಔಷಧ, ನಾವು ಲಡ್ಡು ಅಂತ ಹೆಸರಿಟ್ಟಿದ್ದೀವಿ, ಇದು ಔಷಧವಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತು ಮತ್ತೆ ಇಪ್ಪತ್ತರಲ್ಲಿ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮ್ಮ ತಂಡದಲ್ಲಿ ಅವಾಗ ತಾನೇ ಇಪ್ಪತ್ತು ದಿವಸದಲ್ಲಿ ಮದುವೆ ಆಗಿರುವಂತ ಹುಡುಗ ತೀರು ಹೋಗ್ತಾರೆ ಹೃದಯಘಾತ ಆಗಿ. ಅಂತ ಸಂದರ್ಭದಲ್ಲಿ ಈ ಒಂದು ಹೃದಯಘಾತವನ್ನ ಯಾಕಾಯ್ತು, ಎಲ್ಲಾಯ್ತು ಅಂತ ಯಾವ ಡಾಕ್ಟ್ರುಗಳು ಸಹ ನಮ್ಗೆ ಹೃದಯಘಾತ ಯಾವಾಗ ಆಗ್ತದೆ ಅಂತ ನಮ್ಗೆ ಮಾಹಿತಿಯನ್ನ ಸಿಗ್ತಾ ಇರಲ್ಲ. ನಾವು ಇಂಥ ಒಂದು ವಿಚಾರವನ್ನ ಹುಡಿಕೊಂಡು ಹೊರಟಾಗ ನಮ್ಮ ಹಲವಾರು ಹಿರಿಯರು, ಅಜ್ಜಂದಿರು, ತಾತಂದಿರನ್ನ ಕೇಳಿದಾಗ, ನೀವೆಲ್ಲ ಹಿಂದಿನ ಕಾಲದಲ್ಲಿ ನೂರು ವರ್ಷ, ಎಂಬತ್ತು ವರ್ಷ ಅಥವಾ ನಿಮ್ಮ ಆರೋಗ್ಯದಲ್ಲಿ ಯಾಕೆ ನಿಮ್ ಸುಧಾರಣೆ ಇರ್ತಿತ್ತು, ನಮ್ಗೆ ಯಾಕೆ ಈ ತರ ಆಗ್ತಿದೆ ಅಂತ ಪ್ರಚಾರವನ್ನ ನಾವೆಲ್ಲರೂ ಮನಸ್ಸಿಗೆ ಬೇಜಾರಾಗಿ ಆ ನಮ್ ಜೊತೆಲಿದ್ದಂತ ಹುಡುಗ ಆ ತರ ಆಗೋದ್ರಿಂದ ಆ ನೋವನ್ನ ತಾಳಲಾರದೆ ನಾವೆಲ್ಲರೂ ಹೋಗಿ ವಿಚಾರಗಳನ್ನ ತಿಳ್ಕೊಂತೀವಿ. ಅವಾಗ ಅವ್ರು ಹೇಳ್ತಾರೆ, ನಾವು ಹಿಂದಿನ ಕಾಲದಲ್ಲಿ ಯಾವುದೇ ರೀತಿಯಾದಂತ ಆಸ್ಪತ್ರೆಗಳಿಗೆ ಹೋಗ್ತಿರ್ಲಿಲ್ಲ, ನಮ್ಮ ನಮ್ಮ ಮನೆಗಳಲ್ಲೇ ನಮ್ಮ ನಮ್ಮ ಹಿತ್ತಲಿನಲ್ಲಿಯೇ ಗಿಡಮೂಲಿಕೆ ಔಷಧಗಳನ್ನ ಬೆಳೆದುಕೊಂಡು ಆ ಉಂಡೆ ಮತ್ತೆ ಗಿಡಮೂಲಿಕೆ ಔಷಧ ಪಂಡಿತರು ಅಂತ ಇರ್ತಿದ್ರು. ಅವರು ಆಯುರ್ವೇದಿಕ್ಗಳು ಮನೆಗಳಲ್ಲೇ ಗಿಡಮೂಲಿಕೆಗಳನ್ನ, ಕಷಾಯಗಳನ್ನ, ಉಂಡೆಗಳನ್ನ ಕೊಟ್ಟು ನಮ್ಗೆ ಆರೋಗ್ಯವನ್ನ ಸುರಕ್ಷವಾಗಿ ಇಟ್ಕೊಂತ ಇದ್ದೋ. ನಮ್ಮ ಆಹಾರದಲ್ಲೇ ನಾವು ಬಿಸಿಯನ್ನ ಊಟವನ್ನ ಸೇವಿಸುವ ಮುಖಾಂತರ, ನಮ್ಮ ಹಿತ್ತಲಿನಲ್ಲಿದ್ದ ಗಿಡಮೂಲಿಕೆಗಳನ್ನ ಬಳಸೋ ಮುಖಾಂತರ ನಮ್ಮ ಆರೋಗ್ಯದಲ್ಲಿ ನೆಗಡಿ, ಶೀತ, ಕೆಮ್ಮು, ಜ್ವರ ಬಂದಾಗ ನಾವು ಇಲ್ಲೇ ಅದನ್ನ ವಾಸಿ ಮಾಡ್ಕೊಂತ ಇದ್ದೋ. ಹಾಗಾಗಿ ನಮ್ಗೆ ನೂರು ವರ್ಷ, ಎಂಬತ್ತು ವರ್ಷ ಆಯುಸ್ಸು ಶಕ್ತಿಯುತವಾಗಿ ಇರ್ತಿದ್ದು ಅಂತ ವಿಚಾರನ ಬಿಡ್ತಾರೆ. ಅವಾಗ ಉಟ್ಕೊಂಡಂತ ಆ ಗಿಡಮೂಲಿಕೆ ಔಷಧಗಳು ಯಾವುವು ಅಂತ ನಾವು ವಿಚಾರಗಳನ್ನ ಕೇಳ್ತೇವೆ. ಆ ಗಿಡಮೂಲಿಕೆ ಔಷಧಗಳು ಯಾವ್ಯಾವು ಅಂತ ಕೇಳಿದಾಗ ನಮ್ಮ ಹಿತ್ತಿನಲ್ಲಿ ಹಿತ್ತಲಿನಲ್ಲಿ ನಮ್ಮ ಮನೆಗಳ ಸುತ್ತಮುತ್ತ ಬೆಳ್ಕೊಳ್ಳುವಂತ ಅಮೃತ ಬಳ್ಳಿ, ಅಕ್ಷೆ ಬೀಜ, ಅಶ್ವಗಂಧ ವಿಚಾರಗಳನ್ನ ತಿಳಿತಾರೆ. ಈ ಒಂದು ಇದನ್ನ ನಮ್ಮ ಅಜ್ಜಂದಿರು ಒಂದು ಕಥೆನೂ ಸಹ ಹೇಳ್ತಾರೆ. ಏನು ನಮ್ಮ ಹಿಂದೂ ಧರ್ಮದ ಆ, ಏನು ರಾಮನ ತಮ್ಮ ಲಕ್ಷ್ಮಣ ಅವನ ಏನು ಸಾವಾದಂತ ಸಂದರ್ಭದಲ್ಲಿ ಅವನ ಜೀವವನ್ನ ಉಳಿಸಲು ನಮ್ಮ ಹನುಮ, ಆ, ಶ್ರೀಮಾನ್ ಹನುಮ ಅದನ್ನ ಸಂಜೀವಿನಿ ಪರ್ವತವನ್ನ ತಂದು ಕೊಡ್ತಾರೆ. ಸಂಜೀವಿನ ಪರ್ವತವನ್ನ ಯಾಕೆ ತಂದು ಕೊಡ್ತಾರೆ ಅಂತ ಅಂದ್ರೆ, ರಾಮನು ಹೇಳಿದ್ದಂತ ಗಿಡಮೂಲಿಕೆ ಔಷಧ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಆ ಪರ್ವತನ ಪೂರ್ತಿಯಾಗಿ ತಂದು ಕೊಡ್ತಾನೆ. ಆ ಪರ್ವತದಲ್ಲಿ ತಂದಿದ್ದಂತೆ ಅಶ್ವಗಂಧ, ಅಮೃತಬಳ್ಳಿ ಅಂತ ವಿಚಾರವನ್ನ ನಮ್ಮ ಅಜ್ಜಂದಿರು ನಮ್ಗೆ ವಿಚಾರಗಳನ್ನ ಪಡಿಸ್ತಾರೆ, ನಮ್ಮ ತಾತಂದಿರೆಲ್ಲ ಹೇಳ್ತಾರೆ. ಅವಾಗ ನಾವು ಈ ಸಮಾಜದಲ್ಲಿ ನಮ್ಮಿಂದ ಏನಾದ್ರೂ ನಾಲ್ಕಾರು ಜನಕ್ಕೆ ಯಾವ್ದಾದ್ರು ಒಂದು ಜೀವ ಉಳಿಬೇಕು ಅಂತ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಯಾವ್ದಾದ್ರು ಒಂದು ಮನೆಯಲ್ಲಿ ಒಂದು ಜೀವ ಉಳಿದ್ರೆ ಆ ಮನೆ ದೀಪ ಬೆಳಗಾಗ್ತದೆ ಅನ್ನೋ ಒಂದು ಕಾಯಕಲ್ಪದ ಅಡಿಯಲ್ಲಿ ಪ್ರತಿ ಗುರುವಾರ ನಮ್ಮ ಸಂಸ್ಥೆ ನಮ್ಮ ಸಂಸ್ಥೆ ಹಲವಾರು ಸ್ವಯಂ ಸೇವಕರು ಅವರು ಸ್ವಂತ ದುಡಿಮೆಯಿಂದ ಒಂದು ಲಡ್ಡುಗೆ ಅರವತ್ತು ರೂಪಾಯಿ ಖರ್ಚು ಬೀಳ್ತದೆ. ಎರಡ್ ಸಾವಿರದ ಇನ್ನೂರು ರೂಪಾಯಿ ಅಕ್ಷೆ ಬೀಜ, ಇದು ಎಳ್ಳುಂಡೆ ಅಲ್ಲ, ಅಕ್ಷೆ ಬೀಜದಿಂದ ಮಾಡಿರುವಂತದ್ದು. ಅಕ್ಷೆ ಬೀಜ, ಅಶ್ವಗಂಧ, ಅಮೃತ ಬಳ್ಳಿ, ಬಾರ್ಲಿ, ತುಪ್ಪ, ಶುದ್ಧ ಬೆಲ್ಲ, ಬೆಲ್ಲ ಸ್ವಲ್ಪ ಪ್ರಮಾಣ. ನಾವು ಎಲ್ಲೂ ಸಹ ಇದನ್ನ ವ್ಯಾಪಾರ ಮಾಡೋ ಉದ್ದೇಶ ಇಟ್ಕೊಂಡಿಲ್ಲ, ಬ್ರಾಂಡ್ ಮಾಡೋ ಉದ್ದೇಶ ಇಟ್ಕೊಂಡಿಲ್ಲ.
ಉಚಿತವಾಗಿ ನಾವು ಪ್ರತಿ ಗುರುವಾರ ಸಾವಿರ ಜನಕ್ಕೆ ಅರವತ್ತು ಸಾವಿರಕ್ಕಿಂತ ಹೆಚ್ಚು ಲಡ್ಡುಗಳನ್ನ ಈ ಭಾಗದಲ್ಲಿ ನಾವು ಇವತ್ತು ಐವತ್ತನೇ ಕಾರ್ಯಕ್ರಮದಲ್ಲಿ ಕೊಡ್ತಾ ಇದ್ದೀವಿ. ಮತ್ತೆ ನಮ್ಮ ಉದ್ದೇಶ ನಮ್ಗೆ ಯಾವ ಜೀವ ಉಳಿಸಿದೀವಿ ಅಂತ ಗೊತ್ತಿಲ್ಲ, ಕ್ರೆಡಿಟ್ ನಾವ್ ಯಾರ್ದ ಉಳಿಸಿದೀವಿ ಅಂತ ಹೇಳ್ತಾ ಇಲ್ಲ. ಯಾವ್ದಾದ್ರೂ ಒಂದು ಜೀವ ಉಳಿದ್ರೆ ಭಗವಂತನ ಹತ್ರ ಲೆಕ್ಕ ಇರ್ತದೆ. ನಾವು ಇವತ್ತಿನ ಸಮಾಜದಲ್ಲಿ ನಾವು ಮಾತ್ರ ಮಾಡೋದಲ್ಲ, ತಾವು ದಯಮಾಡಿ ಎಲ್ಲ ಸಾರ್ವಜನಿಕ ಬಂಧುಗಳು ತಮ್ಮ ಮನೆಗಳ ಸುತ್ತಮುತ್ತಗಳಲ್ಲಿ ನಮ್ಮ ಆಹಾರದಲ್ಲಿ ನಮ್ಮ ಆರೋಗ್ಯವಿದೆ. ಇವತ್ತೆಲ್ಲರೂ ನಾವು ನಮ್ಮ ಆಹಾರದಲ್ಲಿ ನಾವು ಪ್ರತಿನಿತ್ಯ ಬಳಸುವಂತ ಆಯಿಲು ಮತ್ತೆ ಪದಾರ್ಥಗಳಿಂದಲೇ ನಾವು ಪ್ರತಿಯೊಂದು ಡಾಕ್ಟರ್ ಶಾಪ್ ಹೋದ್ರೆ ಲಿಪಿಡ್ ಪ್ರೊಫೈಲ್ ನ ಟೆಸ್ಟ್ ಮಾಡಿಸ್ತಾರೆ, ಕೊಲೆಸ್ಟ್ರಾಲ್ ಎಷ್ಟಿದೆ ಅಂತ ಟೆಸ್ಟ್ ಮಾಡ್ತಾರೆ. ಆ ಕೊಲೆ
ಮಾತಾಕ್ಕೆ ವಂದೇ ಮಾತರಂ. ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮಕ್ಕೆ.
ಇದು ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ನಡೀತಾ ಇರ್ತಕ್ಕಂತಹ ಆರೋಗ್ಯ ಲಡ್ಡು ವಿತರಣಾ ಕಾರ್ಯಕ್ರಮ ರಾಜಾಜಿನಗರ ಭಾಗದಲ್ಲಿ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ವಿ. ಚಿಲುಮೆ ರವಿಕುಮಾರ್ ಫೌಂಡೇಶನ್ ಈ ಜನಪರವಾದಂತಹ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರ ಗುರು ಹಿರಿಯರ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಎಲ್ಲರೂ ಉದ್ಯಾನವನದಲ್ಲಿ ಇರ್ತಕ್ಕಂತ ಎಲ್ಲರೂ ಕೂಡ ಈ ಲಡ್ಡು ಪಡ್ಕೋಬೇಕು ಅಂತ ಬಂತು. ಇದೆ ಇದೆ ಇದೆ, ಆಮೇಲೆ ಕೊಡ್ತೀವಿ. ಯಾ- ಯಾರಿಗೂ ಇಲ್ಲ ಅನ್ನೋಂಗಿಲ್ಲ, ಎಲ್ರಿಗೂ ಕೊಡೋಣ, ಎಲ್ರಿಗೂ ಸಿಗುತ್ತೆ. ಯಾರು ಆತಂಕ ಪಡಬೇಡಿ, ಎಲ್ರಿಗೂ ಸಿಗುತ್ತೆ. ತಿಂಡಿ ಇದೆ, ಗೇಟಿಂದ ಹೊರಗಡೆ ಎಲ್ಲರೂ ಕೂಡ.